ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ನಿವೇಶನ ರಹಿತ ನೂರಾರು ಫಲಾನುಭವಿಗಳು ಸ್ವಂತ ನಿವೇಶನದ ಹಕ್ಕುಪತ್ರದ ಖಾತೆಗಾಗಿ ಕಳೆದ ಹದಿನಾರು ದಿನಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಇಂದು ಅಂತ್ಯ ಕಂಡಿದೆ. ಚಳಿ ಗಾಳಿ ಎನ್ನದೇ ನಗರದ ತಾಲೂಕು ಪಂಚಾಯಿತಿ ಮುಂಭಾಗ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದ ತಾಲೂಕಿನ ಗೋಸಿಕೆರೆ ಗ್ರಾಮದ ನೂರಾರು ಫಲಾನುಭವಿಗಳಿಗೆ ಸುಮಾರು ಎಂಬತ್ತೇಳು ಹಕ್ಕುಪತ್ರಗಳನ್ನು ನೀಡುವ ಮೂಲಕ ನಿವೇಶನ ನೀಡಿದ್ದಾರೆ. ರಸ್ತೆ ಬದಿಯಲ್ಲಿ ಅಡುಗೆ ಮಾಡಿಕೊಂಡು ನಿವೇಶನಕ್ಕಾಗಿ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದ ಸ್ಥಳಕ್ಕೆ ಸ್ಥಳೀಯ ಕ್ಷೇತ್ರದ ಶಾಸಕ ಟಿ ರಘುಮೂರ್ತಿ ಹಾಗೂ ಜಿಲ್ಲಾಧಿಕಾರಿ, ಜಿಲ್ಲಾ ಉಪವಿಭಾಗಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳು, ತಹಶೀಲ್ದಾರ್ ರೆಹನ್ ಪಾಷಾ, ಇಒ ಎಚ್ ಶಶಿಧರ್ ಹೀಗೆ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದ ಅಧಿಕಾರಿಗಳು ಭೇಟಿ ನೀಡಿ ನಿವೇಶನ ರಹಿತರಿಗೆ ನಿವೇಶನ ನೀಡುವ ಭರವಸೆಯನ್ನ ನೀಡಿದ್ರು. ಅದರಂತೆ ಇಂದು ಸುಮಾರು ಎಂಬತ್ತೇಳು ಹಕ್ಕುಪತ್ರದ ಖಾತೆಯೊಂದಿಗೆ ಫಲಾನುಭವಿಗಳಿಗೆ ಉಪವಿಭಾಗಾಧಿಕಾರಿ ಬಿಟಿ ಕುಮಾರಸ್ವಾಮಿ, ತಹಶೀಲ್ದಾರ್ ರೆಹನ್ ಪಾಷಾ, ಶಶಿಧರ್ ಹಕ್ಕುಪತ್ರ ನೀಡಿ ಧರಣಿ ಕೈಬಿಡುವಂತೆ ಹೇಳಿದ್ದಾರೆ. ಅದರಂತೆ ಹದಿನಾರನೇ ದಿನದಂದು ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ
ಈಗ ಜಾಗ ಏನಿದೆಯಲ್ಲ ಹಕ್ಕುಪತ್ರ ಕೊಟ್ಟು ವಾಸಕ್ಕೆ ಯೋಗ್ಯತೆ ಇರೋ ಜಾಗ ಜನ ಸ್ಪಾಟ್
ಟಿಡಿ ರಾಜಗಿರಿ, ಜಿಲ್ಲಾ ಅಧ್ಯಕ್ಷ ಮಂಜುನಾಥ್ ನೇತೃತ್ವದಲ್ಲಿ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಿಸಲಾಗಿದೆ.
ವಾಸಕ್ಕೆ ಯೋಗ್ಯತೆ ಇರೋ ಜಾಗ ರೋಡ್ ಸೈಡ್ ಇದೆ. ಇವ್ರನ್ನ ಅಲ್ಲಿ ಶಿಫ್ಟ್ ಮಾಡಿ ನಮ್ಮನ್ನ ಇಲ್ಲಿ ಶಿಫ್ಟ್ ಮಾಡಿ ಕೊಡ್ಬೋದಲ್ಲ?
ಖಾಲಿ ಇದೆಯಾ ಅದು ರೋಡ್ ಸೈಡ್?
ಖಾಲಿದೆ ಸರ್.
ನರಸಿಂಹಪ್ಪ ಓಬಳಪ್ಪ. ಕುಂದ್ರಾಯ ಓಬಣ್ಣ. ಜಿ ಎಚ್ ಕದ್ರಪ್ಪ ಹನುಮಪ್ಪ.
ಯಾರು? ಡಿ ಎಸ್ ಕದ್ರಪ್ಪ ಹನುಮಪ್ಪ.
ಬಸಪ್ಪ ಮಠಮಪ್ಪ. ಬಸಪ್ಪ ಮಠಮಪ್ಪ. ರಾಜಪ್ಪ ದುರ್ಗಪ್ಪ ನೆಕ್ಸ್ಟ್.